ನಾನು ಹಾಸನ ಜಿಲ್ಲೆಯಲ್ಲಿ ಜನ್ಮ ತಾಳಿದ್ರು, ರಾಮನಗರದ ತಂದೆ ತಾಯಂದರು ನನಗೆ ರಾಜಕೀಯವಾಗಿ ಜನ್ಮ ಕೊಟ್ಟಂಥವರು. ಅದು ನಾನು ಎಂದೂ ಮರೆಯತಕ್ಕಂಥವನಲ್ಲ, ಸಾವಿರಾರು ಬಾರಿ ಹೇಳಿದ್ದೇನೆ. ನನ್ನ ಮತ್ತು ರಾಮನಗರದ ಸಂಬಂಧ ಒಂದು ತಾಯಿ ಮಗುವಿನ ಸಂಬಂಧ ಅಂತಕ್ಕಂಥದ್ದನ್ನ ನನ್ನ ಹೃದಯದಲ್ಲೇ ಇಟ್ಕೊಂಡಿದ್ದೇನೆ. ಇವತ್ತು ನಮ್ಮ ಎದುರಾಳಿಗಳು ಹೇಳುತ್ತಾರೆ, ರಾಮನಗರಕ್ಕೆ ನಾವು ಕೊಟ್ಟಂತ ಕೊಡುಗೆ ಏನು ಅಂತ ಹೇಳಿ. ರಾಮನಗರ ಜಿಲ್ಲೆಯ ಜನತೆಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ರಾಮನಗರದ ವಿಶೇಷವಾಗಿ ನನ್ನನ್ನು ಬೆಳೆಸಿರ್ತಕ್ಕಂಥ ತಂದೆ ತಾಯಂದರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಕ್ಷೇತ್ರ ಸನ್ಮಾನ್ಯ ದೇವೇಗೌಡರು 94ನೇ ಇಸುವಿನಲ್ಲಿ ವಿಧಾನಸಭೆಗೆ ನಿಂತಾಗ ಯಾವ ರೀತಿಯಲ್ಲಿ ಇವತ್ತು ರಾಮನಗರ ನಗರ ಆಗಲಿ ಹಳ್ಳಿಗಳು ಯಾವ ರೀತಿ ಇತ್ತು, ಹಳ್ಳಿಯ ರಸ್ತೆಗಳ ಪರಿಸ್ಥಿತಿಗಳೇನಿತ್ತು, ಕುಡಿಯೋ ನೀರಿನ ಸಮಸ್ಯೆಗಳೇನಿತ್ತು, ರಾಮನಗರದಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿರಲಿಲ್ಲ. ನಂತರ 2004 ನಾನು ಆಗ ದೇವೇಗೌಡರು ಮುಖ್ಯಮಂತ್ರಿಯಾಗಿ ಹಲವಾರು ಹಳ್ಳಿಗಳಿಗೆ ಯಾವೊಂದು ಕಾಮಗಾರಿಗಳು ಪ್ರಾರಂಭ ಆಯಿತು. ರಾಮನಗರಕ್ಕೆ UGDಯ ಪ್ರಥಮ ಕಾರ್ಯಕ್ರಮ ಮತ್ತು ಚನ್ನಪಟ್ಟಣ ರಾಮನಗರಕ್ಕೆ ಕಾವೇರಿಯಿಂದ ಕುಡಿಯೋ ನೀರಿನ ಶಾಶ್ವತವಂತ ಯೋಜನೆಯನ್ನು ಪ್ರಾರಂಭ ಮಾಡಿದಂಥದ್ದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ನಾನು 2004 ಮುಖ್ಯಮಂತ್ರಿಯಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ನಾವು ಬರೀ ರಾಮನಗರ ಜಿಲ್ಲೆಗಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದನ್ನು ಯಾವ ರೀತಿ ಮಾಡಬಹುದು ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ತೋರಿಸ್ಕೊಂಡಂಥ ಒಂದು ಸರ್ಕಾರ ಇದ್ದರೆ ಅದು ಸನ್ಮಾನ್ಯ ಯಡಿಯೂರಪ್ಪನವರು ನಾನು ಇಬ್ಬರು ಈ ನಾಡಿಗೆ ಕೊಟ್ಟಂಥ ಕೊಡುಗೆಗಳು. ಯಡಿಯೂರಪ್ಪನವರ ಚಿಂತನೆ ನಮ್ಮ ನಾಡಿನ ಹೆಣ್ಣು ಮಕ್ಕಳು ಗೌರವಯುತವಾಗಿ ಬಾಳಬೇಕು ಅಂತ ಹೇಳಿ ಜನನ ಆಗ್ತಕ್ಕಂಥ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಭಾಗ್ಯಜ್ಯೋತಿ ಯೋಜನೆಯ ಕಾರ್ಯಕ್ರಮವನ್ನು ತಂದಂಥದ್ದಿರಬಹುದು. ಹಳ್ಳಿಯ ಶಾಲಾ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆಗಳಿಲ್ಲದೆ ಇದ್ದಾಗ ಸೈಕಲ್ಗಳ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇರಬಹುದು. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ. ಯಾವೊಂದು ಹಳ್ಳಿಯ ನನ್ನ ತಾಯಂದರು ಸಾರಾಯಿಯನ್ನು ನಿಷೇಧ ಮಾಡಬೇಕು ಅಂದರೆ ಬಡ ಕುಟುಂಬದ ಹಲವಾರು ಅಮಾಯಕ ಮಕ್ಕಳು ಲಾಟ್ರಿಯ ಒಂದು ವ್ಯಾಮೋಹದಲ್ಲಿ ಸಾಲ ಸೋಲ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಘಟನೆಗಳು. ಅವತ್ತು ರಾಜ್ಯದಲ್ಲಿ ಸಾರಾಯಿಯನ್ನು ನಿಷೇಧ ಮಾಡಿದ್ವು, ಲಾಟ್ರಿಯನ್ನು ಸಂಪೂರ್ಣ ಬಂದ್ ಮಾಡೋದು. ರೈತರ ಸಾಲ ಮನ್ನಾ ಅಂತಕ್ಕಂಥದ್ದು ಮೊದಲನೇ ಬಾರಿಗೆ ಈ ರಾಜ್ಯದಲ್ಲಿ ಆ ಮೈತ್ರಿ ಸರ್ಕಾರದಲ್ಲಿ ಕೊಟ್ಟಂತ ಕೊಡುಗೆ ಏನಿದೆ, ಇದೆಲ್ಲ ಒಂದು ಇತಿಹಾಸ ಇದೆ. ರಾಮನಗರಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಇವತ್ತು ಕಾಂಗ್ರೆಸ್ನ ಅಭ್ಯರ್ಥಿ ಹೇಳ್ತಕ್ಕಂಥದ್ದು. ಆಮೇಲೆ ಕಾಂಗ್ರೆಸ್ನ ಅಭ್ಯರ್ಥಿಯ ಸಹೋದರ ಒಂದು ಮಾತು ಹೇಳಿದ್ದಾರೆ, ನಮ್ಮ ಸಹೋದರ ಏನೋ ಪಂಚಾಯತಿ ಮಟ್ಟಕ್ಕೆ ಹೋಗಿ ಇವತ್ತು ಪಂಚಾಯತಿ ಸದಸ್ಯನ ರೀತಿ ಕೆಲಸ ಮಾಡಿದ್ದಾರೆ ಅಂತೇಳಿ. ನಾನು ರಾಮನಗರದ ಜಿಲ್ಲೆಯ ಜನತೆಯನ್ನ ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು ಪಂಚಾಯಿತಿ ಸದಸ್ಯರುಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಿಮ್ಮ ಕೆಲಸ ಏನೋ ಆಗಿದ್ರೆ ಪಂಚಾಯಿತಿ ಸದಸ್ಯರದು ಒಬ್ಬ ಲೋಕಸಭಾ ಸದಸ್ಯನಾಗಿ ಮಾಡಬೇಕಾದಂಥ ಒಬ್ಬ ವ್ಯಕ್ತಿ ಪಂಚಾಯಿತಿಯ ಮಟ್ಟಕ್ಕೆ ಇಳಿದು ಪಂಚಾಯಿತಿಯ ಸದಸ್ಯನಿಗಿಂತಲೂ ಹೆಚ್ಚಿನ ಒಂದು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದನ್ನೇನು ಹೇಳ್ತಾ ಇದ್ದಾರೆ. ಪಂಚಾಯತಿನಲ್ಲಿ ಏನ್ ಕೆಲಸ ಮಾಡಿದ್ರು ಇವರು? ಕನಕಪುರದಲ್ಲಿ ನರೇಗಾ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಂಥದ್ದೇ ಇವರ ಸಾಧನೆ. ಕನಕಪುರದಲ್ಲಿ ಯಾವ ರೀತಿಯಲ್ಲಿ ಅಲ್ಲಿಯ ಜನ ಬದುಕಿದ್ದಾರೆ, ಒಂದು ಅವರಿಗೆ ಬೆಂಬಲ ಕೊಡದೇ ಇರತಕ್ಕಂಥ ಆ ಒಂದು ವಿರೋಧಿಗಳಿಗೆ ನಮ್ಮ ಜನತಾದಳದ ಕಾರ್ಯಕರ್ತರಿರ್ಬೋದು, ಬಿಜೆಪಿ ಕಾರ್ಯಕರ್ತರುಗಳು ಹೊಲಕ್ಕೆ ಹೋಗಲಿಕ್ಕೆ ದಾರಿ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಅಧಿಕಾರಿಗಳನ್ನ ಗುಲಾಮರಾಗಿ ಕಂಡಂತ ಒಂದು ವ್ಯಕ್ತಿಗಳಿದ್ರೆ ಈ ಅಣ್ಣ ತಮ್ಮಂದರು ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಧಿಕಾರಿಗಳನ್ನ. ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೇನೆ, 2004 ರಾಮನಗರದಲ್ಲಿ ನನ್ನನ್ನು ನೀವು ಆಯ್ಕೆ ಮಾಡಿ ನನಗೇನು ಅವಕಾಶ ಕೊಟ್ರಿ, ಇದೇ ಕಾಂಗ್ರೆಸ್ನ ಇದೇ ನಮ್ಮ ಬೇರೆ ಪಕ್ಷಗಳ ಇವತ್ತು ಜನತೆಯನ್ನು ಕೇಳ್ತೇನೆ. ನಾನು ಈ ಕ್ಷೇತ್ರದಲ್ಲಿ ಶಾಸಕನಾದ ನಂತರ ಪೊಲೀಸ್ ಠಾಣೆಯಲ್ಲಿ ಯಾವುದೇ ಪಕ್ಷದ ಕಾರ್ಯಕರ್ತರುಗಳಿರಲಿ ಒಂದು FIRನ ಹಾಕ್ಲಿಕ್ಕೆ ಬಿಡಲಿಲ್ಲ, ನಿಮ್ಮ ಮನೆಗಳನ್ನು ಹಾಳು ಮಾಡಲಿಲ್ಲ ಕಾಂಗ್ರೆಸ್ನ ವ್ಯಕ್ತಿಗಳಿಗೆ ಹೇಳ್ತೇನೆ. ಇವತ್ತು ರಾಮನಗರದಲ್ಲಿ ಯಾವ ರಾಜಕೀಯ ಮಾಡ್ತಾ ಇದ್ದೀರಿ ಗೊತ್ತಿದೆ ನನಗೆ, ನಾನಿನ್ನೂ ಬಂದಿಲ್ಲ. ಯಾಕೆಂದ್ರೆ ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗಲಿಕ್ಕೆ ಕಾರಣ ಪಾಪ ಹೇಳ್ತಾರೆ ಕುಮಾರಸ್ವಾಮಿ ಅವ್ರನ್ನ ಪಾಪ ಉಳಿಸಿದ್ದೆ ಅವರು, ಸರ್ಕಾರ ಉಳಿಸಿದ್ದೆ ಅವರು, 5 ವರ್ಷದ ಆಡಳಿತ ನಡೆಸಿ ಅಂತೇಳಿ ಅವರಿಗೆ 38 ಜನ ಇದ್ರು, ನಾವು ಬೆಂಬಲ ಕೊಟ್ಟಿದ್ವು ಅಂತ ಹೇಳ್ತಾರೆ. ಯಾವ ರೀತಿ ಬೆಂಬಲ ಕೊಟ್ಟರು ಅಂತಕ್ಕಂಥದ್ದು ಇವತ್ತು ನಾನು ಅನುಭವಿಸಿದ್ದೇನೆ. ನಾನು ಯಡಿಯೂರಪ್ಪನವರು ಇವತ್ತು ಮೈತ್ರಿ ಸರ್ಕಾರ ನಡೆಸಿದ್ದು ಅದು ಒಂದು ಸುವರ್ಣಯುಗ ಅಂತಕ್ಕಂಥದ್ದನ್ನ ನಾಡಿನ ಜನತೆ ಇವತ್ತು ಮರ್ತಿಲ್ಲ. ಇವರ ಜೊತೆ ನಾನು ಸರ್ಕಾರ ಮಾಡಿದಾಗ ಯಾವ ರೀತಿ ನನ್ನ ನಡೆಸ್ಕೊಂಡಿದ್ದಾರೆ. ಇವತ್ತು ರೈತರ ಸಾಲ ಮನ್ನಾ ಮಾಡ್ಲಿಕ್ಕೆ ಹೋದಾಗ ನಮ್ಮ ಕಾರ್ಯಕ್ರಮ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ನನ್ನ ಒಂದು ಕಾರ್ಯಕ್ರಮಗಳಿಗೆ ಅಡಚಣೆ ಮಾಡಿದಾಗ ನಾನು ಒಂದೇ ಮಾತು ಹೇಳಿದೆ, ನಿಮ್ಮ ಎಲ್ಲ ಕಾರ್ಯಕ್ರಮ ಮುಂದುವರಿಸಿ ರೈತರ ಸಾಲವನ್ನ ಈ ರಾಜ್ಯದ ಜನತೆ ಸಂಕಷ್ಟದಲ್ಲಿದ್ದಾರೆ, ರೈತರು ಸಾಲ ಮನ್ನಾ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ ಅಂತ ಹೇಳಿ 25,000 ಕೋಟಿ ರೂಪಾಯಿಗಳ ಸಾಲ ಮನ್ನಾ ಮಾಡಿಕೊಟ್ಟು, ಇದು ನಾನು ಕೊಟ್ಟಂತ ಕೊಡುಗೆ. ಇವರು ರಾಮನಗರ ತಾಲೂಕಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವ್ದು? ಪೊಲೀಸ್ ಠಾಣೆಗಳಲ್ಲಿ ನನ್ನ ಕಾರ್ಯಕರ್ತರಿಗೆ ಹಿಂಸೆ ಕೊಟ್ಟು ಪ್ರತಿದಿನ ಕೋರ್ಟು ಕಚೇರಿ ಅಲಿತಕ್ಕಂಥ ಕೆಲಸ. ಇವತ್ತು ರಾಮನಗರದ ಹಾಲಿನ ಡೈರಿಗಳೇನಾಗಿದೆ, ಇವತ್ತು ಅಣ್ಣಳ್ಳಿ ಗ್ರಾಮದ ಮುಖಂಡರುಗಳು ಬಂದಿರಬೇಕಿಲ್ಲಿ. ಅಣ್ಣಳ್ಳಿನಲ್ಲಿ 50 ಲಕ್ಷ ರೂಪಾಯಿ ದರೋಡೆ ಮಾಡಿದಂಥವ್ರನ್ನ ಅಲ್ಲಿ ರಕ್ಷಣೆ ಕೊಟ್ಟು ಅಲ್ಲಿ ಸೆಕ್ರೆಟರಿ ಮಾಡ್ಕೋತೀರಿ.
ಇದು ನೀವು ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮಗಳು. ಅಲ್ಲೆಲ್ಲೋ ನಮ್ಮ ಬಾಣಂದೂರಿನಲ್ಲಿ ನಮ್ಮ ಬಿಡದಿ ಹೋಬಳಿನಲ್ಲಿ ಯಾವನ ಸೆಕ್ರೆಟರಿ 1.5 ಕೋಟಿ ಲೂಟಿ ಮಾಡಿದ್ದಾನೆ. ನಮ್ಮ ಹಾಲು ಉತ್ಪಾದಕರು, ನಮ್ಮ ತಾಯಂದಿರೇನಿದ್ದೀರಿ, ನಿಮ್ಮ ಹಣವನ್ನು ಲೂಟಿ ಮಾಡಿದಂಥವ್ರನ್ನ ಇವತ್ತು ರಕ್ಷಣೆ ಕೊಡ್ತಕ್ಕಂಥದ್ದು ಈಗಿನ ಈ ಅಣ್ಣ ತಮ್ಮದರ ಕಾರ್ಯಕ್ರಮ, ಈ ದೇಶ ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಇದೆಲ್ಲವನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು 5 ಲಕ್ಷ, 10 ಲಕ್ಷ, 20 ಲಕ್ಷ ನನ್ನ ಕಾರ್ಯಕರ್ತರಿಗೆ ಹಣ ಕೊಟ್ಟು ಖರೀದಿ ಮಾಡ್ತಕ್ಕಂಥ ಕೆಲಸ ಏನ್ ಮಾಡ್ತಾ ಇದ್ದೀರಿ? ಇದರಿಂದ ರಾಮನಗರದ ಜಿಲ್ಲೆಯ ಜನತೆಯನ್ನ ನೀವು ಶಾಶ್ವತವಾಗಿ ಕೊಂಡುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಈ ಚುನಾವಣೆಯಲ್ಲಿ ರಾಮನಗರ ಅಷ್ಟೇ ಅಲ್ಲ, ನನ್ನ ಕನಕಪುರದ ಮತದಾರ ಬಂಧುಗಳಿಗೆ ಮನವಿ ಮಾಡ್ತೇನೆ, ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡ್ತೇನೆ. ಎಸ್, ನಾನು ತಪ್ಪು ಮಾಡಿದ್ದೇನೆ. ಕಾರಣ ಇವತ್ತು ಕಾಂಗ್ರೆಸ್ನ ಒಂದು ಏನೋ ದೇವೇಗೌಡರ ಜಾತ್ಯತೀತ ಶಕ್ತಿಗಳು ಉಳಿಬೇಕು ಅಂತಕ್ಕಂಥದ್ದು 60 ವರ್ಷ ರಾಜಕೀಯ ಏನ್ ಮಾಡಿದ್ದಾರೆ, ಅವರಿಗೆ ಕೊಟ್ಟಂತ ಗೌರವ ಏನು ನೀವು ಇವತ್ತು ನಿಮ್ಮ ಜೊತೆ ಸಹವಾಸ ಮಾಡಿ ನನ್ನ ನಿಷ್ಠಾವಂತ ಕಾರ್ಯಕರ್ತರನ್ನ ಕಳ್ಕೋಬೇಕಂತ ಪರಿಸ್ಥಿತಿಲಿ ಇವತ್ತು ನಾನು ನಿಂತಿದ್ದೇನೆ. ಇಲ್ಲಿ ಯಾವ ರಾಮನಗರಕ್ಕೆ ನೀವು ಕಾಲಿಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ನಾನು ಈ ಕ್ಷೇತ್ರದಲ್ಲಿ ಇರೋವರೆಗೆ ಕಾಂಗ್ರೆಸ್ನ ಮನೆಯಿಂದ ಒಬ್ಬ ಕಾರ್ಯಕರ್ತ ಹೊರಗೆ ಬರ್ತಿರ್ಲಿಲ್ಲ, ಆ ರೀತಿಯ ವಾತಾವರಣ ಇತ್ತು. ನನಗೆ ಚನ್ನಪಟ್ಟಣದ ನನ್ನ ತಂದೆ ತಾಯಂದಿರು, ನನ್ನ ಕಾರ್ಯಕರ್ತರು ಮನವಿ ಮಾಡಿದ್ರು, ದಯವಿಟ್ಟು ನಾವು 17 ವರ್ಷದಿಂದ ವನವಾಸದಲ್ಲಿದ್ದೇವೆ, ನಮ್ಮನ್ನ ಇವತ್ತು ನೀವು ನಮ್ಮ ಕಾರ್ಯಕರ್ತರನ್ನು ಉಳಿಸಬೇಕು ಅಂದ್ರೆ ನೀವು ಬರಬೇಕು ಅಂತ ಹೇಳಿ ನನ್ನನ್ನು ಅಲ್ಲೂ ಅರ್ಜಿ ಹಾಕ್ಸ್ಕೊಂಡು ಎರಡು ಕಡೆ ನನಗೆ ಗೌರವ ಕೊಟ್ರಿ. ನಾನು ಚನ್ನಪಟ್ಟಣದಲ್ಲಿ ಇವತ್ತು ಮುಂದುವರೆದಂಥ ಹಿನ್ನೆಲೆಯಲ್ಲಿ ರಾಮನಗರದ ಉಪಚುನಾವಣೆ ಮತ್ತು ಕನಕಪುರದ ನಮ್ಮ ಬೆಂಗಳೂರು ಗ್ರಾಮಾಂತರ ಚುನಾವಣೆ ಇವತ್ತು ಕೇಳಲಿಕ್ಕೆ ಬಯಸ್ತೇನೆ ಅಣ್ಣ ತಮ್ಮಂದರಿಗೆ. ಇವತ್ತು ಯಾವ ಮಂಡ್ಯದಲ್ಲಿ ಏನೋ ನಾವು ಬೆಂಬಲ ಕೊಟ್ಟು ಅಂತ ಹೇಳ್ತಾರೆ, ಕುತ್ತಿಗೆ ಕೂದ್ರಿ ನೀವು ಮಂಡ್ಯದಲ್ಲಿ. ಕಾಂಗ್ರೆಸ್ ಯಾವ ರೀತಿ ನಡ್ಕೊಂಡ್ರಿ ಗೊತ್ತು. ಅದೇ ನಾವುಗಳು ಮೈತ್ರಿ ಧರ್ಮವನ್ನ ಯಾವ ರೀತಿ ಪಾಲನೆ ಮಾಡೋದು. ಅವತ್ತು 2019 ಚುನಾವಣೆ ಇದೇ ಬಿಜೆಪಿಯ ಕಾಂಗ್ರೆಸ್ನ ಇವತ್ತಿನ ಅಭ್ಯರ್ಥಿ ಏನಿದ್ದಾರೆ, ಇವತ್ತು ಆ ವ್ಯಕ್ತಿ ಗೆಲ್ಲಬೇಕಾದ್ರೆ 2019 ಜನತಾದಳದ ಕೊಡುಗೆ ಇವತ್ತು ಅವರು ಮರೆತರೆ ಇವತ್ತು ದೇವರ ಪ್ರಶ್ನೆ ಅವರಿಗೆ ಪ್ರಾಯಶ್ಚಿತ್ತ ಕೊಡ್ತಾನೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ಚುನಾವಣೆಯಲ್ಲಿ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡದೆ ಹೋಗಿದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು ಕನಿಷ್ಠ 1 ಲಕ್ಷದಲ್ಲಿ ಇಲ್ಲಿ ಬರಬೇಕಾದ್ರೆ ಮಂಜುನಾಥ್ ಅವರಿಗೆ ಭಾಷಣದಲ್ಲಿ ಹೇಳ್ತಾ ಇದ್ರು ನಾನು ಕಾರ್ ಇಳಿದಾಗ, ಕಳೆದ ಬಾರಿ ಬಿಜೆಪಿ ಅಭ್ಯರ್ಥಿ ಸ್ವತಂತ್ರವಾಗಿ 6,67,000 ಮತಗಳನ್ನು ಅಶ್ವಥ್ ನಾರಾಯಣ ಪಡಿಬೇಕಾದರೆ ಅವರೆಲ್ಲೂ ದೊಡ್ಡ ಮಟ್ಟದಲ್ಲಿ ಹಣ ಖರ್ಚು ಮಾಡಲಿಲ್ಲ, ಪ್ರತಿ ಹಳ್ಳಿ ಹಳ್ಳಿಗೆ ಬರಲಿಲ್ಲ. ಆದರೆ ಜನತೆ 6,67,000 ಮತ ಕೊಟ್ಟರು. ಕಾಂಗ್ರೆಸ್ನ ಅಭ್ಯರ್ಥಿಗೆ ಇದೇ ರಾಮನಗರದಲ್ಲಿ 60,000 ಮತವನ್ನು ಕೊಟ್ಟರು. ನಾನು ಅವತ್ತು ಮನಸ್ಸು ಮಾಡಿದ್ರೆ ಚನ್ನಪಟ್ಟಣ, ರಾಮನಗರ ಈ ಒಂದು ಕ್ಷೇತ್ರಗಳಲ್ಲಿ ಮಾಗಡಿನಲ್ಲಿ ಬಿಜೆಪಿ ಪರವಾಗಿ ನಾನು ಕೆಲಸ ಮಾಡಿಸಿದ್ರೆ ಮೈತ್ರಿ ಧರ್ಮವನ್ನ ನಾನು ಕಾಪಾಡಿದೆ. ಅವತ್ತೇ ಆರು ಹೋಗ್ತಾ ಇದ್ರಿ, ಪಾಪ ಬಹಳ ದೊಡ್ಡದಾಗಿ ಏನು ಇವರು ಶ್ರಮ, ಕೂಲಿಗೇನೋ ದುಡ್ಡು ಕೇಳ್ತಾರಂತೆ.
ಈಗ ಕೂಲಿ ಕೊಡಿ ಅಂತ ಕೇಳ್ತಾರೆ. ಯಾವ ಕೂಲಿ ಕೆಲಸ ಮಾಡಿದಿರಿ, ಏನೇನು ಮಾಡಿದಿರಿ ಹೇಳ್ರಪ್ಪ ನೋಡೋಣಂತೆ, ಬನ್ನಿ ಚರ್ಚೆ ಮಾಡೋದಿದ್ರೆ ಸಾರ್ವಜನಿಕವಾಗಿ ಚರ್ಚೆ ಮಾಡ್ಲಿಕ್ಕೆ ತಯಾರಾಗಿದ್ದೇನೆ. ನಾನು ಈ ಜಿಲ್ಲೆ ಕೊಟ್ಟಂತ ಕೊಡುಗೆ ಏನು? ಕನಕಪುರದ ಮುಖ್ಯ ರಸ್ತೆ ಯಾವ ಒಂದು ಸಣ್ಣ ಗಲ್ಲಿ ಇತ್ತು. ಅವತ್ತು ನಾನು 2006-7 ಯಡಿಯೂರಪ್ಪನವರು ನಾವು ಮುಖ್ಯಮಂತ್ರಿಯಾಗಿ ಉಪಮುಖ್ಯಮಂತ್ರಿಯಾಗಿ ನಾನು ಅಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಿದೆ, ಗ್ರಾಮ ವಾಸ್ತವ್ಯ. ಇವತ್ತು ಕನಕಪುರದ ಡಬಲ್ ರೋಡ್ ಏನಾಗಿದೆ, 53 ಕೋಟಿ ವೆಚ್ಚದಲ್ಲಿ ಕಾಮಗಾರಿಗೆ ಕನಕಪುರದಲ್ಲಿ ಚಾಲನೆ ಕೊಟ್ಟವನು ಈ ಕುಮಾರಸ್ವಾಮಿ. ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಾಗ ಯಡಿಯೂರಪ್ಪನವರು ಕೈಕಾಲು ಹಿಡ್ಕೊಂಡು ಕನಕಪುರಕ್ಕೆ ಅಭಿವೃದ್ಧಿ ಅಂತಕ್ಕಂಥದ್ದನ್ನ ನೋಡಿದ್ದು ಯಡಿಯೂರಪ್ಪನವ್ರಿಗೆ ಸಲ್ಲುತ್ತೆ ಕೀರ್ತಿ, ಅದು ಶಿವಕುಮಾರ್ ಅವ್ರಿಗಲ್ಲ. ಅದಕ್ಕಿಂತ ಮುಂಚೆ ನೀವು ಮಂತ್ರಿಗಳಾಗಿದ್ರಿ, SM Krishna ಕಾಲದಲ್ಲಿ ಮುಖ್ಯಮಂತ್ರಿ ಇದ್ರಿ, UD minister ಇದ್ರಿ, ಪವರ್ಫುಲ್ ಮಂತ್ರಿ. ಅವತ್ತು ಕನಕಪುರಕ್ಕೆ ಏನ್ ಕೆಲಸ ಮಾಡಿದ್ರಿ, ರಾಮನಗರ ಜಿಲ್ಲೆಗೆ ಏನ್ ಕೊಟ್ಟಿದ್ರಿ ನೀವು? ಇದನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವ ಕೂಲಿ ಕೆಲಸಕ್ಕೆ ನೀವು ಇವತ್ತು ಜನರನ್ನ ಕೇಳಲಿಕ್ಕೆ ಬಂದಿದ್ದೀರಿ? ರಾಮನಗರ ಜಿಲ್ಲೆಯ ಪರಿಸ್ಥಿತಿ ಏನಿತ್ತು, ಯಾವ ರೀತಿ ನಾವು ನಡ್ಕೊಂಡಿದ್ದೇವೆ, ಇದೆಲ್ಲವನ್ನ ಅರ್ಥ ಮಾಡ್ಕೊಳ್ಳಿ. ಒಂದು ಮಾತನ್ನ ಹೇಳ್ತೇನೆ, ಈ ಜಿಲ್ಲೆಯ ಜನತೆಗೆ ಇವರ ಅಣ್ಣ ತಮ್ಮದರ ಆಟ ಕೊನೆಗಾಲ ಆಗ್ತಕ್ಕಂಥ ದಿನ ದೂರ ಇಲ್ಲ. ಇವತ್ತು ಮೆಡಿಕಲ್ ಕಾಲೇಜು ರಾಮನಗರದಲ್ಲಿ ಕೊಟ್ಟಂಥದ್ದು ನಾನು, ಯಡಿಯೂರಪ್ಪನವ್ರು ಕೊಟ್ಟಂಥದ್ದು ಮೆಡಿಕಲ್ ಕಾಲೇಜು ರಾಜೀವ್ ಗಾಂಧಿ ಯೂನಿವರ್ಸಿಟಿ. ಅದನ್ನು ತಗೊಂಡೋಗಿ ಅಲ್ಲಿಗೆ ಕನಕಪುರಕ್ಕೆ ತಗೊಂಡೋಗೋದಕ್ಕೆ ನನ್ನ ಅಭ್ಯಂತರ ಇಲ್ಲ. ನಾನು 2018 ಮುಖ್ಯಮಂತ್ರಿ ಆದಾಗ ಕನಕಪುರಕ್ಕೂ ಸಹ ಒಂದು ಮೆಡಿಕಲ್ ಕಾಲೇಜ್ಗೆ ನಾನೇ ದುಡ್ಡು ಕೊಟ್ಟೆ, ನಾನೇ ದುಡ್ಡು ಕೊಟ್ಟಿದ್ದೇನೆ, ಆ ದೊಡ್ಡತನ ತೋರಿಸಿದ್ದೇನೆ ನಾನು. ಆದರೆ ಇಲ್ಲಿ ನೀವು ಮತ ಹಾಕಿದಂಥ ರಾಮನಗರದ ಜನತೆಗೆ ನೀವು ಕೊಟ್ಟಿದ್ದೇನೋ ಆ ಕಾಲೇಜ್ ತಗೊಂಡು ಅಲ್ಲಿಗೆ ತಗೊಂಡು ಹೋಗಕ್ಕೆ ಹೊರಟಿದ್ರಿ. ಇದು ನೀವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ರಸ್ತೆಗಳು ಯಾವ್ಯಾವ ರೀತಿ ಇತ್ತು. ನಮ್ಮ ಅವೇರಳ್ಳಿಯ ದೇವ್ರ ನಮ್ಮ ಇವರು ವೀರೇಗೌಡರು ತೀರ್ಕೊಂಡು ಹೋದ್ರಲ್ಲ, ತೆಂಗಿನಕಲ್ ರಸ್ತೆ 15 ಕಿಲೋಮೀಟ್ರು ಏನಾದರೂ ತಾಯಂದ್ರಿಗೆ ಹೆರಿಗೆ ಆಗಬೇಕಾದರೆ ತಲೆ ಮೇಲೆ ಹೊತ್ಕೊಂಡು ತರಬೇಕಾದಂಥ ದಿನ ಇತ್ತು. ನಾವು ಈ ಒಂದು ರಾಮನಗರಕ್ಕೆ ಬಂದ ನಂತರ ತೆಂಗಿನಕಲ್ ರಸ್ತೆ ಯಾವ ರೀತಿ ಇದೆ, ತೆಂಗಿನಕಲ್ ರಸ್ತೆ ಇವತ್ತು ರಾಮನಗರ ತಾಲೂಕಿನಲ್ಲಿ ಯಾವ ರೀತಿ ರಸ್ತೆಗಳ ಕೆಲಸ ಆಗಿದೆ, ಕುಡಿಯೋ ನೀರಿನ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಇವತ್ತು ರಾಮನಗರ ಚನ್ನಪಟ್ಟಣಕ್ಕೆ ಪ್ರತ್ಯೇಕವಾಗಿ ಕುಡಿಯೋ ನೀರಿನ ಕಾರ್ಯಕ್ರಮಕ್ಕೆ ಅವತ್ತೇ ನಾವು 500 ಕೋಟಿ ವೆಚ್ಚದಲ್ಲಿ ಚಾಲನೆ ಕೊಟ್ಟಿದ್ದೇವೆ. ಬಹುಶಃ ಇನ್ನೊಂದು ಕೆಲವೇ ದಿನಗಳು ಇಷ್ಟೊತ್ತಿಗೆ ಆಗಬೇಕಾಗಿತ್ತು ಕೆಲಸ ಅದು. ನಿಮಗೆ ದಿನಕ್ಕೆ 24 ಗಂಟೆನೂ ನೀರು, ಕುಡಿಯೋ ನೀರು ದೊರಕತಕ್ಕಂಥ ದಿನ ನಾವು ಆಗಬೇಕು ಅಂತ ಹೇಳಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಈ ರಾಮನಗರವನ್ನು ನಾನು ಮರ್ತಿಲ್ಲ, ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೇನೆ. ನನ್ನನ್ನು ಬೆಳೆಸಿರ್ತಕ್ಕಂಥ ರಾಮನಗರ ತಾಲೂಕಿನ ಕಾರ್ಯಕರ್ತರಿಗೆ ಇಂಥ ಒಂದು ದರೋಡೆ ಮಾಡಿ ಬಂದಿರತಕ್ಕಂಥ ಹಣದಿಂದ ನಿಮ್ಮನ್ನು ಕೊಳ್ಕೊಳ್ತಕ್ಕಂಥದ್ದಕ್ಕೆ ಹೊರಟಿದ್ದಾರೆ, ಮರಳಾಗಬೇಡಿ, ಕೈ ಜೋಡಿಸಿ ಮನವಿ ಮಾಡ್ತೇನೆ. ಮನೆಯ ಮಗನಿಗಿಂತಲೂ ಹೆಚ್ಚಾಗಿ ಸಾಕಿದ್ರೆ ನಾನು ಏನು ಅನ್ಯಾಯ ಮಾಡಿದ್ದೇನೆ, ನಿಮ್ಮ ಹೆಸರನ್ನ ಗೌರವ ತರ್ತಕ್ಕಂಥದ್ದಕ್ಕೆ ಇಡೀ ರಾಜ್ಯದಲ್ಲಿ ಇವತ್ತು ಗೌರವವನ್ನು ಉಳಿಸಿದ್ದೇನೆ ರಾಮನಗರ ತಾಲೂಕಿನ ಬಗ್ಗೆ. ರಾಮನಗರ ಜನತೆ ಇಂಥ ಒಬ್ಬ ಒಳ್ಳೆಯ ಜನಪ್ರತಿನಿಧಿನ ಕೊಟ್ಟಿದ್ದಾನೆ ಅಂತಕ್ಕಂಥದ್ದು ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಮಾತಾಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದ್ರೆ ಆ ಕೀರ್ತಿ ನಿಮ್ಮಗಳಿಗೆ ಸೇರಬೇಕು, ಈ ಜಿಲ್ಲೆಯ ಜನತೆಗೆ. ದಯವಿಟ್ಟು ನಾನು ಜಾಸ್ತಿ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ನಾನು 2 ದಿನಗಳ ಕಾಲ ಕನಕಪುರ ಮತ್ತು ರಾಮನಗರಕ್ಕೆ ನಾನು ಹೋಬಳಿವಾರು ಒಂದು ಕಾರ್ಯಕ್ರಮಕ್ಕೆ ಬರ್ತೇನೆ. ಇವತ್ತು ಮಂಜುನಾಥ್ ಅವರು ದಯವಿಟ್ಟು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಈ ರಾಜ್ಯದಲ್ಲಿ ಸುಮಾರು 85 ಲಕ್ಷ ಪೇಷಂಟ್ಗಳಿಗೆ ಇವತ್ತು ಏನೋ ಒಂದು ಅವರು ಚಿಕಿತ್ಸೆ ಕೊಟ್ಟಿದ್ದಾರೆ. 8 ಲಕ್ಷ ಕುಟುಂಬದ ಹಲವಾರು ಅಣ್ಣ ತಮ್ಮಂದರು, ತಂದೆ ತಾಯಿಂದರ ಜೀವ ಉಳಿಸಿರ್ತಕ್ಕಂಥ ಪ್ರಾಮಾಣಿಕವಾದಂಥ ಒಂದು ವೈದ್ಯಕೀಯ ಸೇವೆ ಮಾಡಿರ್ತಕ್ಕಂಥ ಒಬ್ಬ ಡಾಕ್ಟರ್ ಮಂಜುನಾಥ್ ಬೇಕು. ಇಲ್ಲಿ ಹಗಲು ದರೋಡೆ ಮಾಡಿರ್ತಕ್ಕಂಥ ಇಡೀ ಕನಕಪುರ ತಾಲೂಕಿನ ಪ್ರಕೃತಿಯ ಸೌಂದರ್ಯ, ಆ ಸಂಪತ್ತನ್ನು ಲೂಟಿ ಮಾಡಿ ವಿದೇಶಗಳಿಗೆ ಸಾಗಾಣಿಕೆ ಮಾಡಿರ್ತಕ್ಕಂಥ ಇಂಥ ವ್ಯಕ್ತಿಗಳು ನಿಮಗೆ ಬೇಕು. ಧಮಕಿ ಹಾಕಿ ಅಧಿಕಾರಿಗಳನ್ನು ಯಾವ ರೀತಿ ಇಟ್ಕೊಂಡಿದ್ದಾರೆ ಗೊತ್ತಿದೆ. ನಾನು ಯಾವ ರೀತಿ ನಡ್ಕೊಂಡಿದ್ದೇನೆ ಅಧಿಕಾರಿಗಳ ಜೊತೆ, ಇವರು ಯಾವ ರೀತಿ ನಡ್ಕೊಂಡಿದ್ದಾರೆ. ಇಂಥ ವ್ಯಕ್ತಿಗಳು ನಿಮ್ಗೆ ಅವಶ್ಯಕತೆ ಇದೆಯಾ? ಯೋಚನೆ ಮಾಡಿ. ನಿಮ್ಮೆಲ್ಲರಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ. ಇವತ್ತು ರಾಮನಗರದಲ್ಲಿ ನನ್ನ ಬಗ್ಗೆ ಏನಾದರೂ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ. ರಾಮನಗರ ತಾಲೂಕಿನ ನನ್ನ ಬೆಳೆಸಿರ್ತಕ್ಕಂಥ ತಂದೆ ತಾಯಂದಿರು, ನನ್ನ ಹಲವಾರು ಕುಟುಂಬದ ಇವತ್ತು ಯುವಕರಿಗೆ ಮನವಿ ಮಾಡ್ತೇನೆ. ಈ ತಾಲೂಕಿಗೆ ನನ್ನಿಂದ ಕಿಂಚಿತ್ತು ಸೇವೆ ಆಗಿದೆ ಅಂತಕ್ಕಂಥದ್ದು ನಿಮ್ಮಗಳ ಹೃದಯದಲ್ಲಿದ್ದರೆ ಮಂಜುನಾಥ್ ಅವರಿಗೆ ಚಾಲೆಂಜ್ ಮಾಡಿ 25,000ಕ್ಕೂ ಹೆಚ್ಚಿನ ಬಹುಮತವನ್ನ ಹಾರೋಹಳ್ಳಿ, ಮರಳವಾಡಿ, ಕೈಲಂಚ, ಕಸ್ಬಾ, ರಾಮನಗರದ ಒಂದು ವರ್ಗದ ಜನತೆ ಬಗ್ಗೆ ನಾನು ಹೇಳೋದಿಲ್ಲ, ನನಗೆ ನೋವು ಕೊಟ್ಟಿದ್ದಾರೆ. ಇವತ್ತು ಆ ಭಾಗದಲ್ಲಿ ಯಾವ ರೀತಿ ಬದುಕ್ತಾ ಇದ್ರಿ ನೀವು, ಯಾವ ರೀತಿ ಬದುಕ್ತಾ ಇದ್ರಿ ಜಾತಿಯ ಹೆಸರಿನಲ್ಲಿ ಇವತ್ತು ರಾಜಕಾರಣ ಏನು ಮಾಡ್ತಾ ಇದ್ದೀರಿ? ಈ ಜಿಲ್ಲೆಗೆ ನಾನು ಕಾಲಿಟ್ಟ ನಂತರ ಒಂದೇ ಒಂದು ಸಂಘರ್ಷಕ್ಕೆ ಅವಕಾಶ ಮಾಡಲಿಲ್ಲ. ಪ್ರತಿ ಕುಟುಂಬಗಳು ನೆಮ್ಮದಿಯಿಂದ ಬದುಕ್ತಕ್ಕಂಥ ವಾತಾವರಣವನ್ನ ನಿರ್ಮಾಣ ಮಾಡಿದ್ದೇನೆ. ಯಾವುದೇ ಕುಟುಂಬಗಳ ಬಗ್ಗೆ ಸಣ್ಣತನದಲ್ಲಿ ನಾವು ನಡ್ಕೊಳ್ಳಿಲ್ಲ. ಆದರೆ ಇವತ್ತು ಜಾತಿಯ ಹೆಸರಿನ ರಾಜಕಾರಣದಲ್ಲಿ ಏನು ನೀವು ಆಟ ಆಡ್ತಾ ಇದ್ದೀರಿ, ಇದು ಬಹಳ ದಿವಸ ನಡೆಯೋದಿಲ್ಲ ನಿಮ್ಮದು.
ಇನ್ನ ರಾಮನಗರ ಬಿಟ್ಬಿಡ್ತೀನಿ ಅಂತ ಹೇಳ್ತಾವ್ರ ಒಂಥರ ಅದು ಕ್ಲಾರಿಟಿ ಕೊಟ್ಬಿಡಿ.
ಯಾರು? ನಾನು ರಾಮನಗರ ಜಿಲ್ಲೆಯನ್ನ ಬಿಟ್ಟು ಹೋಗ್ತಕ್ಕಂಥವನಲ್ಲ. ಇವತ್ತು ನನ್ನ ಪಕ್ಷ ಉಳಿಸಬೇಕಾಗಿದೆ. ಇವತ್ತು ಮಂಡ್ಯದಲ್ಲಿ ನಮ್ಮ ಪಕ್ಷ ಉಳಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ. ಆ ಅನಿವಾರ್ಯ ಪರಿಸ್ಥಿತಿಯಿಂದ ಅಲ್ಲಿ ಅರ್ಜಿ ಹಾಕಿದ್ದೇನೆ. ನಾನು ಯಾವ ಗ್ಯಾರಂಟಿ ಮೇಲೆ ಅರ್ಜಿ ಹಾಕಿರ್ಬೋದು ದಯವಿಟ್ಟು ಯೋಚನೆ ಮಾಡಿ. ನಾನಿವತ್ತು ಅಷ್ಟು ಧೈರ್ಯವಾಗಿ ಹೋಗಿ ಪಕ್ಕದ ಜಿಲ್ಲೆನಲ್ಲಿ ಅರ್ಜಿ ಹಾಕ್ಲಿಕ್ಕೆ ಆ ಶಕ್ತಿ ಕೊಟ್ಟವರು ಯಾರು? ಈ ಜಿಲ್ಲೆಯ ಪುಣ್ಯಾತ್ಮ ತಂದೆ ತಾಯಿಂದರು ನೀವು ನನಗೆ ಆ ಶಕ್ತಿ ಕೊಟ್ಟಿದ್ದೀರಿ. ಸನ್ಮಾನ್ಯ ಯಡಿಯೂರಪ್ಪನವರಲ್ಲಿ ಮಂಡ್ಯದಲ್ಲಿ ಇವತ್ತು ಭಾಷಣ ಮಾಡ್ತಾ ಇದ್ರು, ಒಂದು ಮಾತು ಹೇಳಿದ್ರು, ಹೃದಯ ತುಂಬಿ ಹೇಳಿದ್ರು ಒಂದು ಮಾತು ಮಂಡ್ಯದಲ್ಲಿ. ಕುಮಾರಸ್ವಾಮಿ ಅವರು ಈ ರಾಜ್ಯದಲ್ಲಿ 5-6 ಜಾಗದಲ್ಲಿ ಎಲ್ಲಿ ನಿಂತರೂ ಗೆಲ್ತಕ್ಕಂಥ ಶಕ್ತಿಯನ್ನ ಬೆಳೆಸ್ಕೊಂಡಿದ್ದಾರೆ ಅಂತ ಹೇಳಿ. ಆ ಶಕ್ತಿ ನಾನು ಬೆಳೆಸ್ಕೊಂಡಿರೋದಲ್ಲ, ಪುಣ್ಯಾತ್ಮ ತಂದೆ ತಾಯಂದರು ನೀವು ಕೊಟ್ಟಿದ್ದೀರಿ. ಈ ಜಿಲ್ಲೆಯ ಜನತೆ, ಈ ಮಗನನ್ನ ಕೈ ಬಿಡಬೇಡಿ, ಈ ಮಗನನ್ನ ಕೈ ಬಿಡಬೇಡಿ. ನಾನೇನು ಅನ್ಯಾಯ ಮಾಡಿಲ್ಲ.
ಈ ಜಿಲ್ಲೆಯ ಪ್ರತಿ ಕುಟುಂಬಗಳನ್ನ ನನ್ನ ಕುಟುಂಬ ಅಂತಕ್ಕಂಥ ರೀತಿಯಲ್ಲಿ ನಾನು ಪ್ರೀತಿ ಮಾಡಿದ್ದೇನೆ. ಜಾತಿಯ ಹೆಸರನ್ನ ರಾಜಕಾರಣ ಮಾಡಲಿಲ್ಲ ನಾನು. ಯಾರೇ ಬಂದರೂ ಕಷ್ಟ ಅಂತ ಬಂದರೂ ಜಾತಿ ಕೇಳದೆ ನನ್ನ ಕೈಲಾದ ಮಟ್ಟಿಗೆ ಸೇವೆ ಮಾಡಿದ್ದೇನೆ. ಈ ಜಿಲ್ಲೆಗೆ ಕೊಟ್ಟಂತ ಕೊಡುಗೆಯನ್ನು ನೆನಪಿಸ್ಕೊಳ್ಳಿ, ಯಾವ ರೀತಿ ನಡ್ಕೊಂಡಿದ್ದೇವೆ ಇವತ್ತು ಯೋಚನೆ ಮಾಡಿ. ಇವತ್ತು ನಮ್ಮ ಬೋರೈನರ್ ಇಲ್ಲ ನಮ್ಮ ಮುಂದೆ. ಬೋರೈನವರು ಹಿಂದೆ 1983-85 ಶಾಸಕರಾಗಿದ್ದರು. ಅವ್ರ ಕಾಲದಲ್ಲಿ ಯಾವ್ಯಾವ ಬ್ರಿಡ್ಜ್ಗಳು ದೇವೇಗೌಡರನ್ನ ಕರ್ಕೊಂಬಂದು ಮಾಡಿದ್ರು, ರಸ್ತೆಗಳ ಕೆಲಸ ಮಾಡಿದ್ರು, ಇದೆಲ್ಲ ನಿಮ್ಮ ಕಣ್ಣು ಮುಂದೆ ಇರತಕ್ಕಂಥದ್ದು. ಅದರಿಂದ ಇವತ್ತು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಾನು ಪುನಃ ಬರ್ತೀನಿ. ಇವತ್ತು ಈಗಾಗಲೇ ಹೆಚ್ಚಿನ ಸಮಯ ಆಗಿದೆ. ಒಂದು, ನನ್ನ ಜೀವನ, ನನ್ನ ಬದುಕು, ನನ್ನ ಅಂತಿಮ ಈ ಮಣ್ಣಿನಲ್ಲಿ ಆಗ್ತಕ್ಕಂಥದ್ದು. ಈ ಮಣ್ಣನ್ನು ಬಿಟ್ಟು ನಾನು ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜೊತೆಯಲ್ಲೇ ಬದುಕ್ತೇನೆ, ನಿಮ್ಮ ಜೊತೆಯಲ್ಲೇ ಬಾಳ್ತೇನೆ. ಇವತ್ತು ನಾನು ಅಲ್ಲಿ ಮಂಡ್ಯ ಜಿಲ್ಲೆಯ ಜನತೆಯ ಒಂದು ಕಾರ್ಯಕರ್ತರು, ಜನತೆಯ ಒಂದು ಅಪೇಕ್ಷೆ ಏನಿದೆ, ಆ ಜಿಲ್ಲೆಯ ಅಭಿವೃದ್ಧಿ ಆಗಿಲ್ಲ, ನೀನು ಬಂದರೆ ಏನೋ ಒಂದು ಅಭಿವೃದ್ಧಿ ಕಾಣ್ತೀವಿ ನಾವು ಅಂತ ಹೇಳಿ ನನ್ನ ಮೇಲೆ ಒತ್ತಡ ಹಾಕಿದ್ದಾರೆ. ಇವತ್ತು ಆ ಜಿಲ್ಲೆಗೆ ನಾನು ಹೋಗಿರ್ತಕ್ಕಂಥದ್ದು ಆ ಜಿಲ್ಲೆಯ ಜನತೆಯ ಒಂದು ಅಭಿವೃದ್ಧಿ, ಪಕ್ಷದ ಒಂದು ಭದ್ರ ಬುನಾದಿ ಹಾಕ್ಲಿಕ್ಕೆ ಏನು ಹೋಗಿದ್ದೇನೆ. ಮತ್ತೆ ಪುನಃ ಈ ಜಿಲ್ಲೆಯಲ್ಲೇ ನಾನು ಇರ್ತೀನಿ, ನಿಮ್ಮನ್ನು ಬಿಟ್ಟು ನಾನು ದೂರ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಕೈ ಜೋಡಿಸಿ ಮನವಿ ಮಾಡ್ತೇನೆ. ಮಂಜುನಾಥ್ ಅಂತ ವ್ಯಕ್ತಿ ಸಿಗೋದಿಲ್ಲ. ಇವತ್ತು ನಾನೇನಾದರೂ ಈ ಜಾಗದಲ್ಲಿ ನಿಂತು ನಿಮ್ಮ ಮುಂದೆ ಇಷ್ಟು ಮಾತಾಡ್ತಾ ಇದ್ರೆ, ಈ ಜೀವ ಇನ್ನು ಉಳಿದಿದ್ರೆ ಅದು ಡಾಕ್ಟರ್ ಮಂಜುನಾಥ್ ಅವರಿಂದ ನಾನು ಉಳಿದಿದ್ದೇನೆ. ಲಕ್ಷಾಂತರ ಕುಟುಂಬಗಳ ಬಡವರೆಲ್ಲ ಉಳಿದಿರ್ತಕ್ಕಂಥದ್ದು. ನಾನಿವತ್ತು ಮೂರನೇ ಬಾರಿ ಯಾವೊಂದು ಹೃದಯದ ಚಿಕಿತ್ಸೆ ಆಗಿತ್ತು, ಇವತ್ತು ನಾನು 3 ಬಾರಿ ಚಿಕಿತ್ಸೆಯಾಗಿ ಇಲ್ಲಿ ಉಳಿದು ನಿಮ್ಮ ಮುಂದೆ ನಿಂತಿದ್ರೆ ಅದು ಡಾಕ್ಟರ್ ಮಂಜುನಾಥ್ ಅವರಿಂದ ಉಳಿದಿದ್ದೇನೆ. ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ. ಈ ರಾಜ್ಯದ ಬಡ ಕುಟುಂಬಗಳು ಯಾವ ರೀತಿಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. 2000 ಬೆಡ್ಡಿನ ಆಸ್ಪತ್ರೆ ಸರ್ಕಾರದಲ್ಲೂ ಇವತ್ತು ಮಾಡೋಕ್ಕಾಗಲಿಲ್ಲ, ಆ ರೀತಿಯ ಸಾಧನೆ ಮಾಡಿದ್ದಾರೆ. ಇವತ್ತು ಅವರು ಈ ರಾಜ್ಯ, ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಇವತ್ತು ಅವರು ಲೋಕಸಭಾ ಸದಸ್ಯರಾದರೆ ಈ ಜಿಲ್ಲೆಯ ಮುಕುಟಪ್ರಾಯರಾಗಿ ಈ ಜಿಲ್ಲೆಯ ಒಂದು ಅಭಿವೃದ್ಧಿಗೆ ಇವತ್ತು ಎಲ್ಲ ರೀತಿಯ ಒಂದು ಪ್ರಾಮಾಣಿಕವಾದಂಥ ಸೇವೆಯನ್ನು ಮಾಡ್ತಕ್ಕಂಥದ್ದು. ಅವರು ಇಲ್ಲಿ ಬಂದಿರತಕ್ಕಂಥದ್ದು ಈ ಜಿಲ್ಲೆಯ ಸಂಪತ್ತನ್ನು ಲೂಟಿ ಮಾಡಲಿಕ್ಕೆ ಬಂದಿಲ್ಲ. ಈ ಭಾಗದಲ್ಲಿ ಅಭಿವೃದ್ಧಿಗಳು, ಈ ಭಾಗದ ಜನತೆಯ ಒಂದು ಕಲ್ಯಾಣ, ಅದಷ್ಟೇ ಅಲ್ಲ, ಅವರಿಗೆ ಇರ್ತಕ್ಕಂಥ ಒಂದು ಅನುಭವ. ಬಹುಶಃ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಇವತ್ತು ಅವ್ರನ್ನ ಅಭ್ಯರ್ಥಿ ಮಾಡಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ಅವರಲ್ಲಿ ಇರ್ತಕ್ಕಂಥ ಆ ಒಂದು ಸೇವಾ ಮನೋಭಾವವನ್ನು ಗುರುತಿಸಿ ಅವ್ರನ್ನ ನಿಲ್ಲಿಸಲೇಬೇಕು ಅಂತ ಹೇಳಿ ಇವತ್ತೇನು ಅಭ್ಯರ್ಥಿ ಮಾಡಿದ್ದಾರೆ. ನಾನು ಯೋಗೀಶ್ ಅವ್ರನ್ನ ಅಭ್ಯರ್ಥಿ ಮಾಡಬೇಕು ಅಂತ ಅವ್ರಿಗೆ ಮನವಿ ಮಾಡಿದೆ, ಯೋಗೀಶ್ ಅವ್ರನ್ನ ನಿಲ್ಲಬೇಕು ಅಂದೆ. ಯೋಗೀಶ್ ಅವ್ರ ಕೊನೆಗೆ ಅವರು ಇಲ್ಲ, ಇವತ್ತು ನಾವೇನಾದ್ರೂ ಹೋರಾಟ ಮಾಡಬೇಕಾದ್ರೆ ಮಂಜುನಾಥ್ ಅವರೇ ನಿಲ್ಲಬೇಕು ಅಂತ ಹೇಳಿ ಒತ್ತಡ ಹಾಕಿ ಇವತ್ತು ಎಲ್ಲರೂ ತೀರ್ಮಾನ ಏನು ಮಾಡಿದ್ದಾರೆ, ಒಬ್ಬ ಅತ್ಯಂತ ಉತ್ತಮವಾದಂತಹ ಒಂದು ಲೋಕಸಭಾ ಸದಸ್ಯನ ಪಡೀತಕ್ಕಂಥ ಒಂದು ಒಳ್ಳೆಯ ಅವಕಾಶ ಈ ಒಂದು ಜಿಲ್ಲೆಯ ಜನತೆಗೆ ಸಿಕ್ಕಿದೆ. ಇದನ್ನು ಹಾಳು ಮಾಡ್ಕೋಬೇಡಿ. ಇವರಿಂದ ಇನ್ನೂ ಈ ದೇಶಕ್ಕೆ ಹಲವಾರು ರೀತಿಯ ಕೊಡುಗೆ ಇವತ್ತು ವೈದ್ಯಕೀಯ ರಂಗದಲ್ಲಿ ಅವಶ್ಯಕತೆ ಇದೆ. ಪಾಪ ನಮ್ಮ ಜೊತೆ ಇದ್ದ ಒಬ್ಬ ಮಹಾನುಭಾವ ಹಿಂದೆ ಮಾಗಡಿಯ ಸ್ನೇಹಿತ ಹೇಳ್ತೇನೆ, ಡಾಕ್ಟರ್ ಮಂಜುನಾಥ್ ಅವರು ಈ ಜಿಲ್ಲೆ ಪರಿಚಯ ಮಾಡ್ಕೊಳ್ಳೋದ್ರಲ್ಲೇ ಅವರ ಆಯಸ್ಸು ಮುಗಿದೋಗ್ಬಿಡ್ತದಂತೆ. ಈ ಜಿಲ್ಲೆ ಪರಿಚಯ ಮಾಡ್ಕೊಳ್ಳೋದ್ರಲ್ಲೇ ಆಯಸ್ಸು ಮುಗಿದೋಗ್ಬಿಡುತ್ತಂತೆ. ಇವತ್ತು ಆ ಅಂತ ಮಾತುಗಳನ್ನು ಹೇಳ್ತಕ್ಕಂಥ ವ್ಯಕ್ತಿಗಳಿಗೆ ನನ್ನ ಮಾಗಡಿ ಕ್ಷೇತ್ರದ ತಂದೆ ತಾಯಂದಿರು ಎಂದೂ ನಮ್ಮನ್ನ ಕೈ ಬಿಟ್ಟಿಲ್ಲ, ಎಂದೂ ಮಾಗಡಿ ಕ್ಷೇತ್ರದ ಜನತೆ ನಮ್ಮನ್ನ ಕೈ ಬಿಟ್ಟಿಲ್ಲ. ಕನಿಷ್ಠ 25,000 ಮತದ ಅಂತರದ ಬಹುಮತವನ್ನು ಮಾಗಡಿ ಕ್ಷೇತ್ರದಲ್ಲಿರ್ಬೋದು. ನನಗೆ ವಿಶೇಷವಾಗಿ ಚನ್ನಪಟ್ಟಣ ನನಗೆ ಗೌರವ ಕೊಟ್ಟಿದ್ದೀರಿ, ಪ್ರೀತಿಸಿದ್ದೀರಿ. ನನಗೆ ಒಂದು ಮೊನ್ನೆ ನನ್ನ ಮನವಿಗೆ ಸ್ಪಂದಿಸಿ ನನಗೇನು ಒಪ್ಪಿಗೆ ಕೊಟ್ರಿ ಮಂಡ್ಯದಲ್ಲಿ ಇವತ್ತು ಅರ್ಜಿ ಹಾಕ್ಲಿಕ್ಕೆ. ಮೊನ್ನೆ ಅಮಿತ್ ಶಾ ಅವರು ಬಂದಾಗ ಕೇವಲ ಒಂದು ದಿನದಲ್ಲಿ ಬಿಜೆಪಿ ಕಾರ್ಯಕರ್ತರು, ನಮ್ಮ ಪಕ್ಷದ ಕಾರ್ಯಕರ್ತರು, ಜೈಮುತ್ತು ಮತ್ತು ಅವರ ಸ್ನೇಹಿತರು ಎಲ್ಲರ ಹೆಸರನ್ನ ಹೇಳಲಿಕ್ಕೆ ಹೋಗೋದಿಲ್ಲ, ಯೋಗೀಶ್ ಅವರು, ಮಂಜು ಅವರು ಎಲ್ಲರೂ ಸೇರಿ ಆ ಚನ್ನಪಟ್ಟಣದಲ್ಲಿ ರೋಡ್ ಶೋ ಏನಿದೆ, ಐತಿಹಾಸಿಕವಾದಂಥ ರೀತಿಯ ಒಂದು ರೋಡ್ ಶೋ 24 ಗಂಟೆಯಲ್ಲಿ ಮಾಡಿರ್ತಕ್ಕಂಥದ್ದು ನಮ್ಮ ಕಾರ್ಯಕರ್ತಗಳ ಶಕ್ತಿ ಏನಿದೆ ಈ ಜಿಲ್ಲೆಯಲ್ಲಿ ಅಂತಕ್ಕಂಥದ್ದನ್ನ ಚನ್ನಪಟ್ಟಣದ ತಂದೆ ತಾಯಂದಿರು ತೋರಿಸಿದ್ದೀರಿ ಮೊನ್ನೆ. ಇದನ್ನ ಮತದಾನದಲ್ಲಿ ಇವತ್ತು ಕನಕಪುರದಲ್ಲಿ, ಹೌದು, ನನ್ನ ಕನಕಪುರದ ತಂದೆ ತಾಯಂದಿರು, ಕನಕಪುರದ ನಮ್ಮ ಕಾರ್ಯಕರ್ತರು ಇಲ್ಲೆಲ್ಲ ಇದ್ದಾರೆ. ಇಲ್ಲಿ ಒಂದು ಮಾತು ಕೊಡ್ತೇನೆ, 2028, ಇವತ್ತು 2028 ಕನಕಪುರ ವಿಧಾನಸಭಾ ಕ್ಷೇತ್ರ ಜನತಾದಳ ಬಿಜೆಪಿಯ ಮೈತ್ರಿಯ ಅಭ್ಯರ್ಥಿ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಶಕ್ತಿಯನ್ನು ನಿಮಗೆ ಧಾರೆ ಎರಿತೇವೆ. ಕನಕಪುರದ ಮತದಾರರು ಹೆದರಬೇಕಾಗಿಲ್ಲ, ಅವರ ಧಮಕಿಗೆ ಹೆದರಬೇಡಿ. ನಾವಿದ್ದೇವೆ, ಇನ್ನೂ ಬದುಕಿದ್ದೇವೆ. ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೀವಿ, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೀವಿ. ನಾನು ಪೊಲೀಸ್ ಅಧಿಕಾರಿಗಳನ್ನು ಇಟ್ಕೊಂಡು ಇಲ್ಲ ಸರ್ಕಾರದ ಅಧಿಕಾರಿಗಳನ್ನ ಇಟ್ಕೊಂಡು ನಾವು ರಾಜಕೀಯ ಮಾಡಿಲ್ಲ. ನಾನು ನಿಮ್ಮನ್ನ ನಂಬ್ಕೊಂಡು ರಾಜಕೀಯ ಮಾಡಿರೋ ಈ ಜಿಲ್ಲೆನಲ್ಲಿ. ಅವರು ರಾಜಕೀಯ ಮಾಡಿರ್ತಕ್ಕಂಥದ್ದು ಈ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಮಾಡ್ತಕ್ಕಂಥದ್ದು ಏನಿದೆ ಅದು ಎಲ್ಲವನ್ನ ಧಿಕ್ಕರಿಸಿ ಇವತ್ತು ನನ್ನ ತಂದೆ ತಾಯಂದಿರು ನಮ್ಮನ್ನೇನು ಬೆಳೆಸಿದ್ದೀರಿ, ಮಂಜುನಾಥ್ ಅವ್ರಿಗೂ ಅದೇ ಆಶೀರ್ವಾದವನ್ನ ಮಾಡಿ ಅವರ ಗೆಲುವನ್ನ ಈ ಇಬ್ಬರು ಅಣ್ಣ ತಮ್ಮಂದರು ಎಷ್ಟೇ ಕೋಟಿ ಹಣ ಸುರಿದ್ರು, ಎಷ್ಟೇ ಜನರನ್ನ ಖರೀದಿ ಮಾಡ್ತೀವಿ ಅಂದ್ರು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾವ ಬೆಂಗಳೂರು ದಕ್ಷಿಣ, ರಾಜರಾಜೇಶ್ವರಿ ನಗರ, ಆನೇಕಲ್ ಕ್ಷೇತ್ರಗಳಿದೆ ಬೆಂಗಳೂರು ನಗರದಲ್ಲಿ 18 ಲಕ್ಷ ಮತದಾರರಿದ್ದಾರೆ. 18 ಲಕ್ಷ ಮತದಾರರು. ಅಲ್ಲಿ ಇವರು ಏನು ವ್ಯರ್ಥ ಕಸರತ್ತು ಹಾಕಿದ್ರು, ಕುತಂತ್ರದ ರಾಜಕಾರಣ ಮಾಡಿದ್ರು. ಆ ಮೂರು ಕ್ಷೇತ್ರದಲ್ಲಿ ಬಿಜೆಪಿಗೆ ಇರ್ತಕ್ಕಂಥ ಶಕ್ತಿಯನ್ನ ಕುಂದಿಸ್ಲಿಕ್ಕೆ ಅವ್ರ ಕೈಲಿ ಸಾಧ್ಯ ಇಲ್ಲ.
ಇನ್ನ ಚನ್ನಪಟ್ಟಣ, ಮಾಗಡಿ, ರಾಮನಗರ, ಕುಣಿಗಲ್ಲು. ನನಗೆ ನಂಬಿಕೆ ಇದೆ ಈ ಬಾರಿ ರಾಮನಗರದಲ್ಲಿ, ನನಗೆ ನಂಬಿಕೆ ಇದೆ ಈ ಬಾರಿ ಕನಿಷ್ಠ 15-20 ಸಾವಿರ ಬಹುಮತವನ್ನ ಮಂಜುನಾಥ್ ಅವರಿಗೆ ತಾವು ನೀಡ್ತೀರಿ ಅಂತಕ್ಕಂಥ ವಿಶ್ವಾಸವನ್ನ ಹೊಂದಿದ್ದೇನೆ. ನನ್ನ ರಾಮನಗರದ ನನ್ನನ್ನು ರಾಜಕೀಯವಾಗಿ ಬೆಳೆಸಿರ್ತಕ್ಕಂಥ ಜನರಲ್ಲಿ ಆ ವಿಶ್ವಾಸಕ್ಕೆ ಕುಂದು ತರಬೇಡಿ. ನಿಮ್ಮ ಮನೆಯ ಮಗನಿಗಿಂತಲೂ ಹೆಚ್ಚಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಈ ಚುನಾವಣೆ ಧರ್ಮಯುದ್ಧ, ಇದು ಧರ್ಮಕ್ಕೆ ಜಯ ಅಂತಕ್ಕಂಥದ್ದನ್ನ ನಿರೂಪಿಸಬೇಕು ಅಂತೇಳಿ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಾ ಯಡಿಯೂರಪ್ಪನವರಿಗೆ ಇವತ್ತಿನ ದಿನ ವಿಶೇಷವಾಗಿ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗಿದೆ. ಅವರ ಮನಸ್ಸಿನಲ್ಲಿದೆ ಇವತ್ತು ದೇವೇಗೌಡರ ಕುಟುಂಬ, ಯಡಿಯೂರಪ್ಪನವರ ಕುಟುಂಬ ನಾವು ಒಂದಾಗಿ ಹೋಗಬೇಕು, ಅದರ ಮುಖಾಂತರ ಈ ರಾಜ್ಯದಲ್ಲಿ ಒಂದು ನಿಜವಾದ ಜನಪರವಾದಂಥ ಸರ್ಕಾರ, ಈ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಇವತ್ತು ನಾವು ಒಟ್ಟಾಗಬೇಕು ಅಂತಕ್ಕಂಥದ್ದು ಏನು ಒಂದು ಹೊಂದಾಣಿಕೆಯನ್ನು ಮಾಡಿದ್ದೇವೆ. ಇವತ್ತು ನಾನು ಲೋಕಸಭೆಗೆ ಹೋಗ್ತಾ ಇರ್ತಕ್ಕಂಥದ್ದು ವೈಯಕ್ತಿಕವಾದ ಸ್ಥಾನಮಾನಕ್ಕಲ್ಲ, ಮಂಜುನಾಥ್ ಅವರು ಹೋಗ್ತಾ ಇರ್ತಕ್ಕಂಥದ್ದು ವೈಯಕ್ತಿಕವಾದ ಸ್ಥಾನಮಾನಕ್ಕಲ್ಲ. ಯಾವ ಮೇಕೆದಾಟು ಬಗ್ಗೆ ಚರ್ಚೆ ಮಾಡ್ತಾರೆ ಮಹಾನುಭಾವರು, ಸಂಗಮದಿಂದ ಬಂದರು, ಪಾದಯಾತ್ರೆ ಬಂದರು, ನಮ್ಮ ನೀರು ನಮ್ಮ ಹಕ್ಕು. ಎಲ್ಲಪ್ಪ 10 ತಿಂಗಳಾಯ್ತಲ್ಲ ಸರ್ಕಾರ ಬಂದು, ನಮ್ಮ ಹಕ್ಕು ನಮ್ಮ ನೀರು ಎಲ್ಲೋಯ್ತು? ತಮಿಳ್ನಾಡಿಗೆ ಹರಿತಾ ಇದೆ, ತಮಿಳ್ನಾಡಿಗೆ ಹರಿತಾ ಇದೆ. ನನಗೂ ಪೇಪರು ಪೆನ್ನು ಕೊಡಿ, ಕುಮಾರಣ್ಣನೂ ಒಂಥರ ಮುಖ್ಯಮಂತ್ರಿ ಮಾಡಿಬಿಟ್ರಿ, ನನ್ನೂ ಒಂದ್ಸಲ ಮುಖ್ಯಮಂತ್ರಿ ಮಾಡಿ, ನನಗೂ ಪೇಪರ್ ಪೆನ್ನು ಕೊಡಿ ಅಂತ ಕೇಳಿದ್ರಲ್ಲ, ಆ ಪೇಪರು ಪೆನ್ನು ಯಾವುದಕ್ಕೆ ಉಪಯೋಗ ಮಾಡ್ತಾವ್ರೆ? ದಯವಿಟ್ಟು ಯೋಚನೆ ಮಾಡಿ. ತಮಿಳ್ನಾಡಿಗೆ ನೀರು ಬಿಡೋಕ್ಕೆ, ಇಲ್ಲಿ ವರ್ಗಾವಣೆ ಟ್ರಾನ್ಸ್ಫರ್ಗೆ, ಅಲ್ಲೆಲ್ಲ ಬೆಂಗಳೂರಿನಲ್ಲಿ ಕಟ್ತಾವ್ರಲ್ಲ ದೊಡ್ಡ ದೊಡ್ಡ ಕಟ್ಟಡ, ಪಾಪ ಬಿಸ್ನೆಸ್ ಮ್ಯಾನ್ಗಳು, ಅವರಿಗೆ ಚದುರಕ್ಕೆ 100 ರೂಪಾಯಿ, ಚದುರಕ್ಕೆ 100 ರೂಪಾಯಿ ಕಲೆಕ್ಷನ್. ದಿವಸಕ್ಕೆ 50 ಕೋಟಿ ದುಡ್ಡು ಬರದೇ ಇದ್ರೆ ನಿದ್ದೆ ಮಾಡಾರಲ್ಲ ಅವರು. ಇಂಥದಕ್ಕೆ ಪೇಪರು ಪೆನ್ನು ಕೊಡ್ತೀರಾ ನೀವು? ನನ್ನ ರಾಮನಗರ ತಾಲೂಕು ಜಿಲ್ಲೆಯ ಜನತೆ ಕೇಳಲಿಕ್ಕೆ ಬಯಸ್ತೀನಿ ನಿಮಗೆ. ಇಂಥ ವ್ಯಕ್ತಿಗಳಿಗೆ ನೀವು ಆಶೀರ್ವಾದ ಮಾಡ್ತೀರಾ? ನಾನು ಈ ಜಿಲ್ಲೆಗೆ ಬಂದಾಗ ಈ ಜಿಲ್ಲೆಯಲ್ಲಿ ನಾವು ಗೌರವಯುತವಾಗಿ ತಲೆಬಾಗಿ ನಡೆದ್ರೆ ನೀವು ಪ್ರೀತಿಯಿಂದ ನಮ್ಮನ್ನು ಕಾಣೋರು ಅಂತಕ್ಕಂಥ ಒಂದು ನಡವಳಿಕೆಯನ್ನು ನನಗೇನು ಕಲಿಸಿದ್ರಿ. ನಾನು ಎಂದೂ ಸಹ ದುರಹಂಕಾರದಲ್ಲಿ ಈ ಕ್ಷೇತ್ರದಲ್ಲಿ ನಾನು ಹೋರಾಟ ಮಾಡಿಲ್ಲ, ಕೆಲಸ ಮಾಡಿಲ್ಲ. ನಿಮ್ಮನ್ನು ನಂಬಿದ್ದೇನೆ. ನಿಮ್ಮ ಮನೆಯ ಮಗ ಅಂತಕ್ಕಂಥ ಒಂದು ಭಾವನೆಯಿಂದ ಮಂಜುನಾಥ್ ಅವ್ರನ್ನ ಇವತ್ತು ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ಗೆದ್ದೇ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ ಅವರು. ಆದರೆ ನನ್ನ ರಾಮನಗರ ನನ್ನನ್ನು ಬೆಳೆಸಿರ್ತಕ್ಕಂಥ ನನ್ನ ಜನ, ದಯವಿಟ್ಟು ಮಂಜುನಾಥ್ ಅವರಿಗೆ ನೀವು ಲೀಡ್ ಕೊಡದೇ ಇದ್ದರೆ ನನ್ನ ಮನಸ್ಸಿನಲ್ಲಿ ಏನೋ ಒಂದು ದೊಡ್ಡ ಆಘಾತ ಆಗತ್ತೆ. ಅಂತ ಒಂದು ನೋವಿಗೆ ನನ್ನನ್ನು ದೂಡಬೇಡಿ, ಅಂತ ನೋವಿಗೆ ನನ್ನನ್ನು ದೂಡಬೇಡಿ ರಾಮನಗರದ ಜನತೆ. ನಿಮಗೆ ನಾನು ದ್ರೋಹ ಮಾಡಿಲ್ಲ. ನಿಮ್ಮೆಲ್ಲರಿಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ. 26ನೇ ತಾರೀಕು ಮತದಾನಕ್ಕೆ ಹೋದಾಗ ಅವ್ರು ಕೊಡ್ತಕ್ಕಂಥ ಅದೆಂಥದ್ದು ಸೀರೆ ಹಂಚಾಯ್ತು, ಅದೆಂಥದ್ದು ನಿಮ್ಮ ಸ್ಟವ್ ಹಂಚಾಯ್ತು, ಅದೇ ಕುಕ್ಕರ್ ಹಂಚಾಯ್ತು. ಕೆಲಸ ಮಾಡಿದ್ರೆ ಕುಕ್ಕರ್ ಹಂಚ್ಬೇಕಾ?
ಕೆಲಸ ಮಾಡಿದ್ರೆ ಕುಕ್ಕರ್ ಹಂಚಬೇಕಾ, ಸೀರೆ ಹಂಚಬೇಕಾ? ಇವ್ರು ಕೆಲಸ ಮಾಡಿದ್ರೆ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಇಷ್ಟೆಲ್ಲ ಇಷ್ಟು ಲೇಟಾಗಿ ನಾನು ಬಂದರು ತಾವೆಲ್ಲ ಕಾದು ನನಗೇನು ಆಶೀರ್ವಾದ ಮಾಡಿದ್ದೀರಿ, ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಂತ ವಂದನೆಗಳನ್ನ.